ಭೂಷಣ್ರು ಒಂದು ಬರೀತಾರೆ, ಶಿವಾಜಿ ಮಹಾರಾಜರ ಹೆಸರನ್ನ ಯಾಕೆ ಹೇಳ್ತಾರೆ? ಶಿವಾಜಿ ಮಹಾರಾಜರು ಅವರ ಮಹತ್ವ ಏನು ಅನ್ನೋದನ್ನ ಅವರು ಒಂದು ಇದ್ರೊಳಗಡೆ ಹೇಳ್ತಾರೆ. ಅವರು ಒಂದು ಸ್ಟ್ಯಾನ್ಸ್ ಅನ್ನು ಬರೆದಿದ್ದಾರೆ, ಶಿವಾಜಿ ಇಲ್ಲದೆ ಇದ್ರೆ ಏನಾಗ್ತಿತ್ತು ಅಂತ. ಅಗರ್ ಶಿವಾಜಿನ ಹೋತೆ ಅಂತ ಅನ್ನೋದೊಂದು ಆ ಸ್ಟ್ಯಾನ್ಸದಲ್ಲಿ ಹೇಳ್ತಾರೆ. ಕಾಶಿ ಕಿ ಕಲಾ ಜಾತಿ, ಮಥುರಾ ಮಸ್ಜಿದ್ ಹೋತಿ, ಅಗರ್ ಏಕ್ ಶಿವಾಜಿ ನಾ ಹೋತೆ ತೋ ಸಬ್ಕಿ ಸುನ್ನತ್ ಹೋತಿ ಅಂತ ಹೇಳ್ತಾರೆ. ಒಬ್ಬ ಶಿವಾಜಿ ಅಂದ್ರೆ ಕಾಶಿಯ ಕಲೆ ಹೊರಟೋಗ್ತಿತ್ತು, ಮಥುರಾ ಮಸೀದಿ ಆಗಿರ್ತಿತ್ತು. ಒಬ್ಬ ಶಿವಾಜಿ ಇಲ್ಲಂದ್ರೆ ನಿಮ್ಮೆಲ್ಲರದ್ದು ತುದಿ ಕಟ್ಟಾಗಿರ್ತಿತ್ತು ಅಂತ ಹೇಳ್ತಾರೆ. ಬಂಧುಗಳೇ, ಅದಕ್ಕೆ ಶಿವಾಜಿ ಮಹಾರಾಜರನ್ನ ಹಿಂದೂ ಸುಧಾ ಸಾಮ್ರಾಟ್ ಅಂತ ಹೇಳೋದು. ಈ ಡಿಜೆನ ಕಟ್ಟಿರೋರು ಕೂಡ ಮುಸಲ್ಮಾನರು ಇದ್ದಾರೆ, ನಮಗೆ ನಿಮ್ಮಲ್ಲಿ ತಕರಾರಿಲ್ಲ. ಆದ್ರೆ ಆ ಈ ನೆಲದ ಧರ್ಮ ಯಾವ್ದಿದೆ ಅದು ಹಿಂದೂ ಧರ್ಮ. ಇದು ಯಾರು ಕೂಡ ಯಾರು ಕೂಡ ಯಾರು ಕೂಡ ಅರಬ್ನಿಂದ ತಂದುಬಿಟ್ಟು ನಿಮ್ಮನ್ನ ಇಲ್ಲಿ ಕಳಿಸಿಲ್ಲ, ಅಲ್ಲಿ ಏರ್ ಡ್ರಾಪ್ ಮಾಡಿಲ್ಲ ನಿಮ್ಮನ್ನ. ಇಲ್ಲಿರುವಂತವ್ರನ್ನೇ ನೀವು ಕನ್ವರ್ಟ್ ಮಾಡಿರುವಂತವ್ರು. ಆದ್ರೆ ಒಳಗಡೆ ಪರಿಸ್ಥಿತಿ ಹಂಗೆ ಸೃಷ್ಟಿಯಾದಾಗ ಹಿಂದುವಿ ಸ್ವರಾಜ್ಯವನ್ನು ಪ್ರಾರಂಭ ಮಾಡ್ಲಿಕ್ಕೆ ಅಂತ ಹೊರಟರು. ಅವ್ರನ್ನ ಇಟ್ಕೊಂಡು ಶಿವಾಜಿ ಜಯಂತಿಯನ್ನು ಇಟ್ಕೊಂಡು ಬಾಲಗಂಗಾಧರ ತಿಲಕರು ನಮ್ಮ ಹಿಂದೂಗಳಲ್ಲಿ ಜಾಗೃತಿಯನ್ನ, ಪರಾಕ್ರಮವನ್ನ ಮತ್ತೆ ಜಾಗೃತಗೊಳಿಸುವ ಕೆಲಸವನ್ನ ಮಾಡಿದ್ರು ಸಾವಿರದ ಎಂಟುನೂರ ತೊಂಬತ್ ಮೂರರಲ್ಲಿ. ಎರಡು ವರ್ಷ ಕಳೀತು. ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಗಣೇಶೋತ್ಸವ ಏನಿದೆಯಲ್ಲ, ಇದು ಗಣೇಶ ಚತುರ್ಥಿ, ಮಂಗಳಗೌರಿ ವ್ರತ ಅಂದ್ರೆ ಗೌರಿ ಗಣೇಶ ಹಬ್ಬ ಅನ್ನೋದು ಮನೆ ಒಳಗಡೆ ನಾಲ್ಕು ಗೋಡೆಗಳಿಗೆ ದೇವರ ಕೋಣೆಗೆ ಸೀಮಿತವಾಗಿತ್ತು. ಆ ಗೌರಿ ಗಣೇಶ ಹಬ್ಬವನ್ನ ಸಾರ್ವಜನಿಕ ಗಣೇಶೋತ್ಸವವಾಗಿ ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಮಾಡಿದಂತರು ಬಾಲಗಂಗಾಧರ ತಿಲಕರು. ಯಾಕಾಗಿ ಮಾಡಿದ್ರು? ಯಾಕಾಗಿ ಮಾಡಿದ್ರು? ನಿಮ್ ಕೈಯಲ್ಲಿ ಆಯುಧ ಹಿಡ್ಕೊಳ್ಳೋದಿಲ್ಲ, ಒಂದ್ ಕಡೆ ನೀವು ಕೂತ್ಕೊಂಡು ಯೋಚನೆ ಮಾಡೋದಿಲ್ಲ, ಕ್ರಾಂತಿಗೆ ಬಗ್ಗೆ ಚಿಂತನೆ ನಡೆಸೋದಿಲ್ಲ. ಹಾಗಾಗಿ ಒಟ್ಟಿಗೆ ತರಬೇಕು ಜನರನ್ನ. ಅದಕ್ಕೋಸ್ಕರವಾಗಿ ಗಣೇಶ ಚತುರ್ಥಿಯನ್ನು ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಪ್ರಾರಂಭವನ್ನು ಮಾಡಿದ್ರು. ಆ ಪ್ರಾರಂಭದಲ್ಲಿ ಗಣೇಶೋತ್ಸವ ಅಂತಂದ್ರೆ ಈಗ ಡಿ ಜೆ ಬಂದಿದೆ. ಮೊದಲೇ ಹೇಗಿತ್ತು ಅಂದ್ರೆ ವಾರಡಿ ನಡೆಯುವಂತ ಪ್ರೋಗ್ರಾಮ್ ಅಲ್ಲಿ ಸ್ಟೇಜ್ ಹಾಕಿರೋರು, ಭರತನಾಟ್ಯ ನಡೀತಿತ್ತು, ಭಜನೆ ನಡೀತಾ ಇತ್ತು, ಪ್ರಹಸನಗಳು ನಡೀತಾ ಇತ್ತು, ನಾಟಕಗಳು ನಡೀತಾ ಇತ್ತು. ಆ ನಾಟಕಗಳ ಮುಖಾಂತರ ಯಾವ ರೀತಿ ಸಂದೇಶ ಕೊಡ್ತಾ ಇದ್ರು ಅಂತಂದ್ರೆ, ಒಬ್ಬ ಚಾಟಿ ಹಿಡಿದಿರುವಂತ ರೈತ ನೇಗಿಲನ್ನ ನೊಗವನ್ನ ಕಟ್ಟಿ ಉಳುಮೆ ಮಾಡೋ ರೀತಿಯಲ್ಲಿ ಎತ್ತುಗಳಿಗೆ ನೊಗವು ಕಟ್ಟಿ ಉಳುಮೆ ಮಾಡ್ತಾ ಇರ್ತಾನೆ. ಅವನ ಕೈಯಲ್ಲಿ ಒಂದು ಚಾಟಿ ಇರುತ್ತೆ. ಆ ಚಾಟಿ ಬೃಹದಾಕಾರವಾದಂತ ಎತ್ತುಗಳಿಗೆ ಚಾಟಿ ಹೊಡಿತಾ ಇರ್ತಾನೆ. ಆ ಎತ್ತುಗಳು ಮಾತಾಡ್ತವೆ, ನಾವು ನೋಡಿ ಇಷ್ಟು ಬಲಿಷ್ಠವಾಗಿದ್ದೀವಿ, ನಮ್ಮ ಹತ್ರ ಒದೆಯಕ್ಕೆ ಕಾಲಲ್ಲಿ ಗೊರಸಿದೆ, ತಿವಿಲಿಕ್ಕೆ ಕೋಡಿ.